ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶೋಕ ಅಂತೇಳಿ. ಬೇಸಿಕಲಿ ಫಾರ್ಮರು ಫಾರ್ಮರ್ ಆಗಿದ್ದು ಕೃ- ರೈತ ಪ್ಲಸ್ ರೈತೋದ್ಯಮಿ. ಕೃಷಿನ ಉದ್ಯಮವನ್ನಾಗಿ ತಗೊಂಡು ನಾವು ಇವತ್ತೇನು ನಾನು ಹಾಕಿರೋ ಬಟ್ಟೆಯಿಂದ ಹಿಡ್ದು ಪ್ರತಿಯೊಂದೂ ನಾವು ಸಂಪಾದನೆ ಮಾಡೋದು ಕೃಷಿಯಿಂದನೇ. ಕೃಷಿನೇ ನಮಗೆ ಎಲ್ಲವುದೂ ಮೂಲ. ಇವತ್ತು ನಂದು ಇದು ಒಟ್ಟು ಆರನೇ ಕಾರ್ ಇದು ನಂದು ತಗೊತಾ ಇರೋದು. ಇದು ತಗೊತಾ ಇರೋದು ಯಾರಿಗೋಸ್ಕರ? ನನ್ನ ನನಗಿನ್ನೂ ಮದುವೆ ಆಗಿಲ್ಲ. ಯಾರು ಹುಡುಗಿ ನನಗೆ ಒಪ್ಕೋತಾಳೆ ಅವಳಿಗೆ ಗಿಫ್ಟ್ ಕೊಡೋಕ್ಕೋಸ್ಕರ. ಇನ್ನೂ ಮದುವೆ ಸೆಟ್ ಆಗಿಲ್ಲ, ಆ ಹುಡುಗಿಗೋಸ್ಕರ ತಗೊತಾ ಇರೋದು. ಮೇಲಾಗಿ ಎಲ್ಲ ರೈತರು ರೈತರು ಮಕ್ ರೈತರಿಗೆ ಹೆಣ್ಮಕ್ಳು ಇರ್ತಾರೆ, ಅವರೇ ಇವತ್ತು ರೈತರಿಗೆ ಕೊಡಲ್ಲ. ಇದೊಂದು ಸಾಮಾಜಿಕ ಸಮಸ್ಯೆ ಆಗಿದೆ. ಈ ಸಮಸ್ಯೆನ ಯಾವುದೇ ಕಾರಣಕ್ಕೂ ಪೊಲೀಸು, ಕೇಸು, ಕೋರ್ಟು ಯಾರೂ ಬಗೆಹರಿಸೋಕ್ಕಲ್ಲ, ಸಾಮಾಜಿಕ ನೆಲೆಗಟ್ಟಲ್ಲೇ ಬಗೆಹರಿಸ್ಬೇಕು. ಅದಕ್ಕೋಸ್ಕರ ಇದು ನಾನು ಯಾವುದೋ ವೆಹಿಕಲ್ ನೋಡಬೇಕು ಅಂತ ಇದಕ್ಕೋಸ್ಕರನೇ ಜಸ್ಟ್ ಟೂ ಡೇ ಇದನ್ನು ಲಾಂಚ್ ಆಗಿದೆ. ಇದನ್ನು ಲಾಂಚ್ ಮಾಡಿದ ಮತ್ತು ನಾವು ಜಾಸ್ತಿ ರತನ್ ಟಾಟಾ ನೋಡ್ಬಿಟ್ಟು ನಾವು ಇಂಡಸ್ಟ್ರಿಗೆ ಬಂದವರು, ಇಂಡಸ್ಟ್ರಿ ಎಂಟರ್ಪ್ರಿನರ್ಶಿಪ್ಪಿಗೆ ಬಂದವರು, ಸರಿನಾ? ಈಗ ಈ ಈ ಕಾರ್ ಬಗ್ಗೆ ಇದು ಮಾಡಿದ್ವಿ, ಟಾಪ್ ಎಂಡ್ ಇದು. ಈ ಕಾರ್ ಬಗ್ಗೆ ಫೀಚರ್ಸ್ಗಳನ್ನ ನಮ್ಮ ಫ್ರೆಂಡು ಎಕ್ಸಿಕ್ಯೂಟ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾರೆ. ನೋಡೋಣ ಯಾವ ರೀತಿ ಇದು ಮಾಡ್ತಾರೆ ಅಂತ.
ಸರ್ ನಮಸ್ತೆ. ಸೊ ಟಾಟಾ ಪಂಚ್ ಏನು ನೋಡ್ತಿದ್ರೆ Global N C A P five star rated safety vehicles. So ಇದ್ರ ಡಿಸೈನ್ ವೈಸ್ ನೋಡ್ತಾರೆ ನಿಮಗೆ ಕನೆಕ್ಟೆಡ್ ಡಿ ಆರ್ ಎಲ್ಸ್ ಬರುತ್ತೆ. ಹಾಗೆ ಫ್ರಂಟ್ ನಿಮಗೆ ಎಲ್ ಇ ಡಿ ಹೆಡ್ ಲ್ಯಾಂಪ್ಸ್ ಬರುತ್ತೆ. ಹಾಗೆ ನಿಮಗೆ ಕಾರ್ನರಿಂಗ್ ಫಂಕ್ಷನ್ಸ್, ಫಾಗ್ ಲ್ಯಾಂಪ್ ಬರುತ್ತೆ ನಿಮಗೆ. ಸೊ ವಿತ್ ವೆಲ್ ಡಿಸೈನ್ ಅಂತಲೇ ಹೇಳ್ಬೋದು ನಿಮಗೆ. ಸೊ ಆ್ಯಂಡ್ ಎಲೆಕ್ಟ್ರಿಕ್ ವೆಹಿಕಲ್ ಅಂತಂದ್ರೆ ನಿಮಗೆ ಅಂತಲೇ ಹೇಳ್ಬೋದು ನಿಮಗೆ ಒಂದು emission free vehicle. And moreover ನಿಮಗೆ ಇ ವಿ ಅಡಾಪ್ಷನ್ಸ್ ಬಂದ್ಬಿಟ್ಟು ಇಂಡಿಯಾದಲ್ಲಿ ತುಂಬ ಹೈಯೆಸ್ಟ್ ಬರ್ತಾ ಇದೆ. So one more ನಿಮಗೆ ಎಮಿಷನ್ ಫ್ರೀ ವೆಹಿಕಲ್ಸ್ ನಿಮಗೆ more over first of all. And ನಿಮಗೆ ಇ ವಿ ವೆಹಿಕಲ್ಸ್ ಏನು ಅಡಾಪ್ಟ್ ಮಾಡ್ತಿದ್ದಾರೆ, noiseless and one more economical vehicles. So ಒಂದು ಈಗ ಪೆಟ್ರೋಲ್ ಕಂಪೇರ್ ಮಾಡ್ತೀನಿ ಅಂದರೆ ನಿಮಗೆ ಇ ವಿ ವೆಹಿಕಲ್ಸ್ ತುಂಬಾ ನಿಮಗೆ ಎಕನಾಮಿಕಲ್ ಬರ್ತದೆ. ನಿಮಗೆ ಈಗ ಪೆಟ್ರೋಲ್ ವೆಹಿಕಲ್ ನೋಡ್ತೀನಿ ನಿಮಗೆ five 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 rupees fifty paise ಬರುತ್ತೆ. ಬಟ್ ಎಕನಾಮಿಕಲ್ ವೆಹಿಕಲ್ ನೋಡ್ತೀನಿ ಅಂದರೆ, ಎಲೆಕ್ಟ್ರಿಕ್ ವೆಹಿಕಲ್ ನೋಡ್ತೀನಿ ಅಂದರೆ ಒನ್ ರುಪೀಸ್ ಟೆನ್ ಪೈಸೆ ಬರುತ್ತೆ ನಿಮಗೆ.
ಇದು ಒಂದು ಕಿಲೋಮೀಟರ್?
ಹೌದು, ಒಂದು ಕಿಲೋಮೀಟ್ರಿಗೆ ಒಂದು ರೂಪಾಯಿ ಬರುತ್ತೆ. ಆ್ಯಂಡ್ ಹಾರ್ಡ್ಲಿ ಈ ವೆಹಿಕಲ್ ಬ್ಯಾಟ್ರಿ ಮತ್ತು ಮೋಟ್ರ್ ಬಂದ್ಬಿಟ್ಟು eight years or one lakh sixty thousand ಕಿಲೋಮೀಟರ್ಸ್ಗೂ warranty.
ಒಂದು ಲಕ್ಷದ ಅರವತ್ತು ಸಾವಿರ ಕಿಲೋಮೀಟರ್ವರೆಗೂ ನಾವೇನು ಟೆನ್ಷನ್
ಹೌದು, nothing to worry about. Battery and motor ನಿಮಗೆ ವ್ಯಾರಂಟಿ ಇರುತ್ತೆ. ಆ್ಯಂಡ್ ಮೋರ್ ಓವರ್ ಸ್ಟ್ಯಾಂಡರ್ಡ್ warranty ನಿಮಗೆ vehicle three years or one lakh twenty five thousand ಕಿಲೋಮೀಟರ್ಸ್ವರೆಗೂ ಬರುತ್ತೆ ನಿಮಗೆ.
ಅದೇ ಒಂದು ಲಕ್ಷದ ಇಪ್ಪತ್ತೈದು ಸಾವಿರವರೆಗೂ ನಾವೇನು ಟೆನ್ಷನ್ ತಗೊಳಂಗಿಲ್ಲ.
Nothing to worry about.
ಹೇಳ್ಕೊಳಮ್ಮ, ಅದು ಯಾವುದು?
ಹಾಂ, ಸೊ ನಿಮಗೆ ಬ್ಯಾಟ್ರಿ ಮೋಟರ್ ಕೂಡ ನಿಮಗೆ eight years one lakh sixty thousand kilometers ನಿಮಗೆ ವ್ಯಾರಂಟಿ ಬರುತ್ತೆ. So in case any problem ಬಂದರೆ ನಿಮಗೆ ಬ್ಯಾಟ್ರಿ ಒಳಗಡೆ ಸೆಲ್ಸ್ ಏನು ಪ್ರಾಬ್ಲಮ್ ಆದರೆ ನಿಮಗೆ ಲ್ಯಾಪ್ಟಾಪಲ್ಲಿ ಡಯಾಗ್ನೋಸ್ ಮಾಡ್ತಾರೆ. ಸೊ ಲ್ಯಾಪ್ಟಾಪಲ್ಲಿ ಸೆಲ್ಸ್ ಏನಾದ್ರು ಪ್ರಾಬ್ಲಮ್ ಆದರೆ ಸೆಲ್ಸ್ ರಿಪೇರೇಬಲ್ ಅವ್ರು ರೀಪ್ಲೇಸ್ ಮಾಡಿ ಕೊಡ್ತಾರೆ ನಿಮಗೆ at free of cost up to eight years or one lakh sixty thousand kilometers, whichever ಅದು.
ಕ್ವಾಲಿಟಿ ಒಳಗೆ ಏನು ಕಾಂಪ್ರಮೈಸ್ ಆಗಿಲ್ಲ?
ಹಾಂ, ಇಲ್ಲ.
ಟಾಟಾ ಇದು ಫೀಚರ್ಸ್ ನೆಕ್ಸ್ಟ್ ಏನೇನಿದೆ?
ಹಾಂ, ಹೌದು. ಸರ್, ನಿಮಗೆ ಇದ್ರ ಇನ್ಸೈಡ್ ನೋಡ್ತೀನಿ ನಿಮಗೆ.
So electrical adjustable O R V M ಬರುತ್ತೆ, ವಿತ್ ಆಟೋ ಫೋಲ್ಡ್ ಫಂಕ್ಷನ್ಸ್ ಬರುತ್ತೆ ನಿಮಗೆ.
ಇದು
Auto fold with three sixty degree camera ಬರುತ್ತೆ ಸರ್ ನಿಮಗೆ, with three sixty degree camera.
ಹಾಂ okay Top
So ಇದು ಇನ್ಸೈಡ್ ನೋಡ್ತೀನಿ ಅಂತಂದರೆ ನಿಮಗೆ with
ಕೂತ್ಕೊಳ್ಳಿ.
with six way height adjustable ಬರುತ್ತೆ, six way height adjustable seats ಬರುತ್ತೆ, with ventilated options, with leatherated seats ಬರುತ್ತೆ.
okay. ಹ್ಞೂ
ಓಕೆ, ಇದು ನಿಮಗೆ ಕ್ರೂಸ್ ಕಂಟ್ರೋಲ್ ಬರುತ್ತೆ ನಿಮಗೆ. ಸೊ ಈ ಸೈಡ್ ನೋಡ್ತಾರೆ ನಿಮಗೆ ಸ್ಟೀರಿಯೋ ಮೌಂಟೆಡ್ ಕಂಟ್ರೋಲ್ ಬರುತ್ತೆ ನಿಮಗೆ.
ಹ್ಞೂ
Ten point two five inch digital cockpit ಬರುತ್ತೆ.
ಹ್ಞೂ
ಸೊ ಈಗ ನಿಮ್ಗೆ ಇದು ten point two five inch digital ನಿಮಗೆ ಇನ್ಫರ್ಟೈನ್ಮೆಂಟ್ ಸಿಸ್ಟಮ್ ಬರುತ್ತೆ, Harman infotainment system with Android to Apple CarPlay support ಮಾಡುತ್ತೆ ನಿಮಗೆ ವೈರ್ಲೆಸ್ಲಿ.
ಸರಿ. ಹ್ಞೂ
ವಿತ್ ನಿಮಗೆ ವೈರ್ಲೆಸ್ ಚಾರ್ಜರ್ ಕೂಡ ಬರುತ್ತೆ ನಿಮಗೆ.
ಇಲ್ಲಿ
ಹಾಂ, ವೈರ್ಲೆಸ್ ಚಾರ್ಜರ್ ಕೂಡ ಬರುತ್ತೆ ನಿಮಗೆ.
ಎಲ್ಲ ಎಲ್ಲ ಮೊಬೈಲ್ ಹಾಕ್ಬೋದಾ?
ಹಾಂ ಹೌದು ಸರ್, ನಿಮಗೆ ವಿತ್ ಸಪೋರ್ಟ್ ಮಾಡುತ್ತೆ ಸ್ಯಾಮ್ಸಂಗ್ ಮತ್ತು ಆ್ಯಪಲ್ ಕಾರ್ಪ್ಲೇ ನಿಮಗೆ ಒಂದು ವರ್ಷನ್ಸ್ ಇರುತ್ತೆ. ಸೊ ಆ ವರ್ಷನ್ಸ್ ಸಪೋರ್ಟ್ ಮಾಡುತ್ತೆ ನಿಮಗೆ. ಸೊ ಮೊಬೈಲ್ ಸಪೋರ್ಟ್ ಮಾಡಬೇಕು ನಿಮಗೆ.
ಇದು ಇದಿಲ್ವಲ್ಲ?
ಗೇರ್ ಏನು ಬರಲ್ಲ, ಆಟೋಮೆಟಿಕ್ ವೆಹಿಕಲ್.
ಅಲ್ಲಲ್ಲ, ಹಾಂ, ಅದು ಇದು ಏನು ಇದು ಬರುತ್ತಲ್ಲ sir, hand Brake.
Hand brake.
ಹ್ಞೂ
Sir hand brake ಬಂದು ನಿಮಗೆ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಸಿಸ್ಟಮ್ಸ್ ಅಂತ ಬರುತ್ತೆ, ಆಟೋ ಹೋಲ್ಡ್ ಫಂಕ್ಷನ್ಸ್. ನಿಮಗೆ ವೆಹಿಕಲ್ ನಿಮಗೆ ತ್ರೀ ಸೆಕೆಂಡ್ಸ್ ಬ್ರೇಕ್ ಹೋಲ್ಡ್ ಮಾಡಿದ್ರೆ ನಿಮಗೆ ಆಟೋ ಹೋಲ್ಡ್ ಫಂಕ್ಷನ್ಸ್ ಆಕ್ಟಿವೇಟ್ ಆಗಿಬಿಟ್ಟು ಪಾರ್ಕಿಂಗ್ ಎಂಗೇಜ್ ಆಗುತ್ತೆ, ನಿಮಗೆ ವೆಹಿಕಲ್ ಮೂವ್ ಆಗಲ್ಲ ಅಟ್ ಎನಿ ಕಾಸ್ಟ್, ಏನು ಯಾವುದೇ ಟೈಮಲ್ಲಿ ಆದರೂ ನಿಮಗೆ.
ಹಾಂ ಹಾಂ ಸರಿ ಸರಿ.
ಹಾಂ, ನೆಕ್ಸ್ಟ್ ಆಕ್ಸಿಲೇಷನ್ ಪ್ರೆಸ್ ಮಾಡಿದ್ರೆ ನಿಮಗೆ ವೆಹಿಕಲ್ ಮೂವ್ ಆಗುತ್ತೆ.
ಓಕೆ, ಇದು ಫುಲ್ ಟಾಪ್ ಎಂಡ್ ಅಲ್ವಾ?
ಆ full top end Empower plus L R sir.
ನೆನ್ನೆ ಲಾಂಚ್ ಆಗಿರೋದು.
ಹಾಂ ಹೌದು ಸರ್. ಸೊ ನಿಮಗೆ ರೇರ್ ಸೀಟ್ ನೋಡ್ತೀರಂದ್ರೆ ನಿಮಗೆ ಲೈಕ್ ಬೆಟರ್ ಕಂಫರ್ಟ್ ಅಂತ ಇರುತ್ತೆ ನಿಮಗೆ. ಲೈಕ್ ಲೆಗ್ ರೂಮ್ಸ್ ಆಗಲಿ ಹೆಡ್ ರೂಮ್ಸ್ ಆಗಲಿ ಸ್ಪೇಷಿಯಸ್ ಆಗಿದೆ ನಿಮಗೆ.
ಹ್ಞೂ
ಸೊ ಬೆಟರ್ ಕಂಫರ್ಟ್ ಇರುತ್ತೆ ನಿಮಗೆ.
ಹ್ಞೂ
ಒಂದು ಲಾಂಗ್ ಜರ್ನಿ ಹೋಗ್ತೀನಿ ಅಂದರೆ ಬೆಟರ್ ಕಂಫರ್ಟ್ ಆಗಿ ನೀವು ಟ್ರಾವೆಲ್ ಮಾಡ್ಬೋದು ನಿಮಗೆ. ಆ್ಯಂಡ್ ವಿತ್ ಪಾಕೆಟ್ ಹೋಲ್ಡರ್ ಕೂಡ ಬರುತ್ತೆ ನಿಮಗೆ ಈ ಸೈಡ್ ನಿಮಗೆ.
ಇದೆಲ್ಲ ಇನ್ಬಿಲ್ಟೇ ಬಂದ್ಬಿಡುತ್ತೆ,
ಹೌದು ಸರ್, ಎಲ್ಲ ಇನ್ಬಿಲ್ಟೇ ಬರುತ್ತೆ. ನಥಿಂಗ್ ಟು ನೀವೇನು ಮಾಡಿಫಿಕೇಶನ್ ಮಾಡೋ ಅವಶ್ಯಕತೆ ಇರಲ್ಲ ನಿಮಗೆ, ಏನು ಬೇಡ ಸರ್ ನಿಮಗೆ.
ಹೊರಗಡೆ ಏನು ತರ್ಸೋದು ಹಾಕೋಣದಿಲ್ಲ, ಎಲ್ಲ ಪವರ್ ವಿಂಡೋ.
ಹೌದು ಸರ್, ಆಲ್ಫಾ ಪವರ್ ವಿಂಡೋಸ್ ಬರುತ್ತೆ ನಿಮಗೆ.
ಹ್ಞೂ
Sixteen inch diamond cut alloy wheels ಬರುತ್ತೆ ನಿಮಗೆ.
ಹ್ಞೂ
ಸೊ ರೇರ್ ನೋಡ್ತಾನೆ ನಿಮಗೆ ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ಬರುತ್ತೆ, ಡಿಫಾಗರ್ ಬರುತ್ತೆ ನಿಮಗೆ, ವೈಪರ್ ವಾಶ್ ಬರುತ್ತೆ ನಿಮಗೆ, ಟಾಟಾ ಇಲ್ಯುಮಿನೇಟೆಡ್ ನಿಮಗೆ ಟಾಟಾದೊಂದು ಲೋಗೋ ಬರುತ್ತೆ.
ಆಲ್ ಬಿಲ್
ಸೊ ರಿವರ್ಸ್ ಕ್ಯಾಮ್ರಾ ಬರುತ್ತೆ, ಪಾಯಿಂಟ್ ಡಿಸ್ಪ್ಲೇ. ಸೊ ನಿಮಗೆ ರೇರ್ ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ಬರುತ್ತೆ ಸರ್ ನಿಮಗೆ. ಸೊ ನಿಮಗೆ ಇದ್ರ ನೋಡ್ತೀನಿ ಚೈಲ್ಡ್ ಗ್ಲೋಬಲ್ ಗ್ಲೋಬಲ್ಸ್ ಕೂಡ ಬರುತ್ತೆ ನಿಮಗೆ.
ಅದೇನೋ ಮುಂದಗಡೆ ಅಲ್ಲಿ ಬೇರೆ ಇಟ್ಟವ್ರಲ್ಲ,
ಫ್ರಂಕ್ ಫ್ರಂಕ್ ಅಂತ ನಿಮಗೆ ಒಂದು ಹೊಸದು ಬಂದಿದೆ ಸರ್ ಕಾನ್ಸೆಪ್ಟು. So frunk so fourteen litre ನಿಮಗೆ ಆಕ್ಸೆಸರೀಸಲ್ಲಿ ಬೈ ಮಾಡಬೇಕು ಸರ್ ಅದು ನಿಮಗೆ.
ಇದ್ರಲ್ಲಿ ಇದೆಯಾ ಅದು?
ಸೊ ಇದರಲ್ಲಿ ಸ್ಪೇಸ್ ಕೊಟ್ಟಿರ್ತಾರೆ ನಿಮಗೆ. So up to fourteen litres ನಿಮಗೆ ಸ್ಟೋರೇಜ್ ಕೆಪಾಸಿಟಿ ಬರುತ್ತೆ.
ಇದ್ರಲ್ಲಿ ಬರುತ್ತೆ.
ಹೌದು, ಅದು ಫ್ರಂಕ್ ಅಂತ ಬರುತ್ತೆ ನಿಮಗೆ, ಲೈಕ್ ಸ್ಟೋರೇಜ್ ಕೆಪಾಸಿಟಿ ನೀವೇನೋ ಸ್ಟೋರ್ ಮಾಡ್ಕೋ.
ಅಲ್ಲಲ್ಲ, ಅದು ಕೋಲ್ಡ್ ಇಡೋದಕ್ಕ ಅಥವಾ
So hot to cold anything you can hold it. So ಅದು ಆಕ್ಸೆಸರೀಸಲ್ಲಿ ನೀವು ಬೈ ಮಾಡಬೇಕು. ಸೊ ಫೋರ್ಟೀನ್ ಲೀಟರ್ಸ್ವರೆಗೂ ಬರುತ್ತೆ ನಿಮಗೆ. ಸೊ ಇದು ಕೆಳಗಡೆ ಬರುತ್ತೆ ನಿಮಗೆ.
ಇದು
ಸೊ ಇದು ನಿಮಗೆ ಮುಂದ್ಗಡೆ ನಿಮಗೆ ಚಾರ್ಜಿಂಗ್ ಸಾಕೆಟ್ ಓಪನ್ ಮಾಡೋದಕ್ಕೆ ಜಸ್ಟ್ ಲೈಕ್ ನಿಮಗೆ ತೋರಿಸ್ತೀನಿ.
ಇದು ಒಳಗಡೆ ಇಲ್ವಾ ಕಂಟ್ರೋಲು?
ಅಲ್ಲೂ ಬರುತ್ತೆ, ಇಲ್ಲೂ ಬರುತ್ತೆ, ಮ್ಯಾನ್ಯಲ್ ಆಪ್ಷನ್ಸು ಇರುತ್ತೆ ನಿಮಗೆ. ಸೊ ನಿಮಗೆ C C S to standard charger ಬರುತ್ತೆ ನಿಮಗೆ. ಸೊ ಇದು ಮನೇಲಿ ಎ ಸಿ ಕರೆಂಟ್ ಚಾರ್ಜ್ ಮಾಡೋದಕ್ಕೆ, ಇದು D C sir, so direct current charge ಮಾಡೋದಕ್ಕೆ.
ಹ್ಞೂ
ಇದು ಇದು ಫಾಸ್ಟ್ ಚಾರ್ಜಿಂಗು.
ಅಂದರೆ ಇದು ಫಾಸ್ಟ್ ಚಾರ್ಜಿಂಗು.
ಇದು ನಾರ್ಮಲ್ ನಿಮಗೆ ಮನೇಲಿ ಮಾಡ್ತಾರಲ್ಲ ಹೋಮ್ ಚಾರ್ಜಿಂಗ್ ಅದು.
ಓಕೆ ಓಕೆ ಸರ್, ಈಗ ಟೋಟಲ್ಲು ಇದ್ರದ್ದು ಒಂದು ಸತಿ ನಾನು ಚಾರ್ಜ್ ಮಾಡಿದ್ರೆ ಇದು ಇಷ್ಟು ಹೋಲ್ಡ್ ಆಗುತ್ತೆ.
ಹಾಂ, ಓಕೆ ಓಕೆ ಅಷ್ಟೇ ಸರ್.
ಓಕೆ, ಇದು ಒಂದು ಸತಿ ನಾನು ಚಾರ್ಜ್ ಮಾಡಿದ್ರೆ ನಮ್ಮ ಹುಡುಗಿಯಗಳು ಎಲ್ಲಿವರೆಗೂ ಹೋಗ್ಬೋದು?
ಸರ್, ಒಂದ್ಸತಿ ಈ ವೆಹಿಕಲ್ನ ಚಾರ್ಜ್ ಮಾಡ್ತಾರೆ, ಇದರಲ್ಲಿ two types of battery capacity ಬರುತ್ತೆ.
ಹ್ಞೂ
ಸೊ ಒಂದು ಬಂದ್ಬಿಟ್ಟು ಮಿಡ್ ರೇಂಜ್ ಅಂತ ಟ್ವೆಂಟಿ ಫೈವ್ ಕಿಲೋವಾಟ್ ಬ್ಯಾಟ್ರಿ ಬರುತ್ತೆ. ಕಂಪ್ನಿ ಕ್ಲೇಮ್ ಬಂದ್ಬಿಟ್ಟು ತ್ರೀ ಫಿಫ್ಟೀನ್ ಕಿಲೋಮೀಟರ್ಸ್ ಪ್ರೊವೈಡ್ ಮಾಡ್ಬೋದು.
ಹ್ಞೂ
ಆ್ಯಂಡ್ ಲಾಂಗ್ ರೇಂಜ್ ನೋಡ್ತೀನಿ ಅಂದರೆ ಒಂದು ನಿಮಗೆ ಅದ್ರ ತರ್ಟಿ ಫೈವ್ ಕಿಲೋವಾಟ್ ಬ್ಯಾಟ್ರಿ ಬರುತ್ತೆ. So thirty five kilometre company claim four twenty one kilometres travel ಮಾಡ್ಬೋದು ಸಿಂಗಲ್ ಚಾರ್ಜ್
ಅಂದರೆ ಮುನ್ನೂರ ಇಪ್ಪತ್ತು ನಾನ್ನೂರು ಅಂತ ಗ್ಯಾರಂಟಿ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಕಮ್ಮಿ ಅನ್ನುತ್ತೆ ಅಂದರೆ.
ಬರುತ್ತೆ ಸರ್. ಹೌದು ಸರ್. ನಿಮಗೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ಕಸ್ಟಮರ್ ಫೀಡ್ಬ್ಯಾಕ್ ಥರ ನೋಡ್ತೀನಿ ಅಂದರೆ ಅರೌಂಡ್ ನಿಮಗೆ ತ್ರೀ.